ಹಾಯ್ ಸ್ಟೂಡೆಂಟ್ಸ್, Kalanukrama ನಮ್ಮ ಇತಿಹಾಸದ ವಿದ್ಯಾರ್ಥಿಗಳಿಗೆ ಕಾಲಾನುಕ್ರಮ ಕಬ್ಬಿಣದ ಕಡಲೆಯಾಗ್ತಿದೆ. ಕಳೆದ ವರ್ ಕಳೆದ ವರ್ಷದವರೆಗೆ ಐದು ಘಟನೆಗಳನ್ನು ಕೊಡ್ತಿದ್ರು, ಅನುಕ್ರಮವಾಗಿ ಬರೀಬೇಕಿತ್ತು. ಈ ವರ್ಷ ನಾಲ್ಕು ಘಟನೆಗಳನ್ನು ಕೊಡ್ತಿದ್ದಾರೆ, ಅದನ್ನು ಅನುಕ್ರಮವಾಗಿ ಬರೀಬೇಕು. ಹಾಗಾದರೆ ನಾವು ಹಾಡೊಂದರ ಮೂಲಕ ಕಾಲಾನುಕ್ರಮವನ್ನು ಕಲ್ತರೆ ಹೇಗಿರ್ತದೆ? ತುಂಬ ಚೆನ್ನಾಗಿರುತ್ತಲ್ವ? ಹಾಡು ಯಾರಿಗೆ ತಾನೇ ಇಷ್ಟ ಆಗಲ್ಲ? ಒಂದು ನಾಲ್ಕು ಸಾಲಿನ ಹಾಡು ನೆನ್ಪಿಟ್ಕೊಂಡ್ಬಿಟ್ರೆ ಕಾಲಾನುಕ್ರಮದಲ್ಲಿ ಫುಲ್ ಸಕ್ಸಸ್. ಏನದು ಹಾಡು? ಬಂತು ನೋಡಿ ಹಾಡು. ಆ ಮಬು ಕಗುಪಾನ ಸುತವಿಬತ ಪಾತಾಹಶಿ ಪಾತಾಹಶಿ ಪ್ಲಾಬವು ಪ್ರಚಿ ಬಂಜ ಅಚೌ ಬೆಸೈ ಲಾಕಾಚಕ ಲಾಕಾಚಕ. ಆಮಬು ಕಗುಪಾನ ಸುತವಿಬತ ಪಾತಾಹಶಿ ಪಾತಾಹಶಿ ಪ್ಲಾಬವು ಪ್ರಚಿ ಬಂಜ ಅಚೌ ಬೆಸೈ ಲಾಕಾಚಕ ಲಾಕಾಚಕ ಲಾಕಾಚಕ. ಏನ್ ಸರ್ ಇದು ವೆಸ್ಟರ್ನ್ ಸಾಂಗ್ ಇದಂಗಿದೆ ಅಂತೀರಾ? ಏನ್ ಅರ್ಥ ಇದಕ್ಕೆ ಅಂತ ಅಂತ ಹೇಳ್ತೀರಾ? ಅರ್ಥ ಇದೆಯೋ ಇಲ್ವೋ, ಆದರೆ ನಮಗೊಂದಿಷ್ಟು ಕಾಲಾನುಕ್ರಮದ ಘಟನೆಗಳು ಈ ಹಾಡಲ್ಲಿ ಸಿಕ್ಬಿಡುತ್ತೆ. ಈ ಹಾಡನ್ನ ಗಟ್ಟು ಹಾಕೊಂಡ್ರೆ ಆರಾಮ್ಸೆ ಕಾಲಾನುಕ್ರಮವನ್ನು ಬರೆದು ಬಿಡಬಹುದು. ಹಾಗಾದ್ರೆ ನೋಡೋಣ ಬನ್ನಿ. ಆ ಮಬು ಕಗುಪಾನ, ಏನದು ಆ ಮಬು ಕಗುಪಾನ ಅಂತಂದ್ರೆ? ಆರಂಭದ ಘಟನೆಗಳು. ಪ್ರಾಚೀನ ಭಾರತ ಅನೇಕ ಘಟನೆಗಳನ್ನು ನಾವು ಈ ಆಮಬು ಕಗುಪಾನದಲ್ಲಿ ನೋಡ್ತೀವಿ. ಆ ಅಂತಂದ್ರೆ ಆರ್ಯರ ಆಗಮನ, ಅಲ್ಲಿಂದ ನಮ್ಮ ಕಾಲಾನುಕ್ರಮ ಶುರು. ಮ ಅಂದ್ರೆ ಮಹಾವೀರ, ಮಹಾವೀರನಿಗೆ ಸಂಬಂಧಪಟ್ಟ ಯಾವುದೇ ಘಟನೆ ಇರಲಿ, ಮಹಾವೀರನ ಜನನ, ಅವನ ಜ್ಞಾನೋದಯ ಅಥವಾ ಅವನ ಬೋಧನೆ, ಮರಣ. ಆ ನಂತರದಲ್ಲಿ ಭೂ ಅಂದ್ರೆ ಬುದ್ಧ, ಗೌತಮ ಬುದ್ಧ, ಗೌತಮ ಬುದ್ಧನ ಜನನ, ಅವನ ಜ್ಞಾನೋದಯ, ಮಹಾಪರಿತ್ಯಾಗ, ಅವನ ಪ್ರಥಮ ಪ್ರವಚನ, ಅವನ ನಿರ್ವಾಣ. ಯಾವುದೇ ಇರಲಿ ಅದು ಮೂರನೆಯ ಘಟನೆಯಾಗಿರತ್ತೆ. ಸಾಮಾನ್ಯ ಘಟನೆಗಳ ನಡುವೆ ನೂರು ವರ್ಷಗಳ ಅಂತರವನ್ನು ಕೊಟ್ಟಿರೋದ್ರಿಂದ ಈ ಮೂರು ಘಟನೆಯಲ್ಲಿ ಯಾವುದೋ ಒಂದು ಘಟನೆ ಬರಬಹುದು. ಆಮಬು ಆರ್ಯರ ಆಗಮನ, ಮಹಾವೀರ, ಬುದ್ಧ. ಆಮೇಲೆ ನಾವು ನೋಡ್ತಿದ್ದೀವಿ ಕಗುಪಾನ. ಕಗುಪಾನದಲ್ಲಿ ಕ ಕಳಿಂಗ ಯುದ್ಧ, ಅಶೋಕ ಕಳಿಂಗದ ಮೇಲೆ ನಡೆಸಿದ ಯುದ್ಧ, ಅಥವಾ ಅಶೋಕನಿಗೆ ಸಂಬಂಧಪಟ್ಟ ಯಾವುದೇ ವಿಷಯ ಇರಲಿ, ಅಶೋಕನ ಕಾಲ, ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆ, ಪಾಟಲಿಪುತ್ರದಲ್ಲಿ ನಡೆದಂತಹ ಮೂರನೇ ಬೌದ್ಧ ಮಹಾಸಮ್ಮೇಳನ, ಯಾವುದೇ ಇದ್ರೂ ಅದು ನಂತರದ ಘಟನೆಯಾಗಿರುತ್ತೆ. ಕಗು, ಗು ಅಂದರೆ ಗುಪ್ತಶಕೆ, ಒಂದನೇ ಚಂದ್ರಗುಪ್ತ ಸಾಮಾನ್ಯ ಶಕ ಮುನ್ನೂರ ಇಪ್ಪತ್ತರಲ್ಲಿ ಆರಂಭಿಸಿದ ಗುಪ್ತ ಶಕೆ ಮುಂದಿನ ಘಟನೆಯಾಗತ್ತೆ. ಗುಪ್ತರ ಸಾಮ್ರಾಜ್ಯದ ಸ್ಥಾಪನೆ, ಸಮುದ್ರಗುಪ್ತ, ಚಂದ್ರಗುಪ್ತ ವಿಕ್ರಮಾದಿತ್ಯ, ನವರತ್ನರು, ಹೀಗೆ ಎಲ್ಲ ಘಟನೆಗಳು ಅದರೊಂದಿಗೆ ಸಮ್ಮಿಳಿತವಾಗಿರುತ್ತೆ. ಪಾ ಪಾ ಅಂದರೆ ಪಾಹಿಯಾನನ ಭೇಟಿ. ಎರಡನೇ ಚಂದ್ರಗುಪ್ತನ ಆಸ್ಥಾನಕ್ಕೆ ಪಾಹಿಯಾನ್ ಭೇಟಿ ಕೊಡ್ತಾನೆ ಮುನ್ನೂರ ತೊಂಬತ್ತೊಂಬತ್ತರಿಂದ ನಾಲ್ಕುನೂರ ಹದಿನಾಲ್ಕರ ಆ ನಡುವಿನ ಅವಧಿಯಲ್ಲಿ. ಹಾಗೆ ನಾವು ಅಲ್ಲಿ ನೋಡ್ತೀವಿ ಪಾಹಿಯಾನನ ಭೇಟಿ. ಕೊನೆಯಲ್ಲಿ ನ ನರ್ಮದಾ ನದಿ ಕಾಳಗ ಆರ್ನೂರ ಮೂವತ್ನಾಲ್ಕು ಸಾಮಾನ್ಯ ಶಕ, ಇಮ್ಮಡಿ ಪುಲಿಕೇಶಿ ಮತ್ತೆ ಹರ್ಷವರ್ಧನ ನಡುವೆ. ಅದರ ಜೊತೆಗೆ ಪ್ರಯಾಗ್ ಸಮ್ಮೇಳನ ಅದನ್ನು ಸೇರಿಸ್ಕೋಬಹುದು, ಆ ಖನೋಜ್ ಸಮ್ಮೇಳನ ಅದನ್ನು ಕೂಡ ಸೇರಿಸ್ಕೋಬಹುದು. ಅಲ್ಲಿಗೆ ಆ ಮಬುಕಗುಫಾನ ಇದರಲ್ಲಿ ನಾವು ನೋಡಿದೀವಿ ಏಳು ಘಟನೆಗಳು. ಆ ಏಳು ಘಟನೆಗಳನ್ನು ಸಾಮಾನ್ಯವಾಗಿ ಈ ಘಟನೆಗಳಲ್ಲಿ ಯಾವುದಾದ್ರೂ ಒಂದು, ಹೆಚ್ಚು ಅಂದರೆ ಎರಡು, ನನ್ನ ಲೆಕ್ಕ ಒಂದೇ, ನಾಲ್ಕು ಸಾಲಿದೆ. ಮೊದಲ ಸಾಲಲ್ಲಿ ಇದರಲ್ಲಿ ಯಾವ್ದಾದ್ರು ಒಂದನ್ನು ಕೇಳ್ತಾರೆ. ಬಹುಶಃ ಆರ್ಯರ ಆಗಮನ, ಕಳಿಂಗ ಯುದ್ಧ, ಗುಪ್ತ ಶಕೆ, ಆ ಮಬುಕಗುಪಾನ ಒನ್ ಮಾರ್ಕ್ಸ್. ಎರಡನೇ ಸಾಲಿಗೆ ಬರೋಣ. ಎರಡನೇ ಸಾಲೇನು? ಸುತವಿಬತ ಪಾತಾಹಶಿ. ಏನಿದು ಸುತವಿಬತ ಪಾತಾಹಶಿ? ಸು ಅಂತಂದ್ರೆ ಸುಲೇಮಾನನ ಭೇಟಿ. ಸುಲೇಮಾನ್ ಸಾಮಾನ್ಯ ಶಕ ಎಂಟುನೂರ ಐವತ್ತೊಂದರಲ್ಲಿ ಅಮೋಘ ವರ್ಷನ ಆಸ್ಥಾನಕ್ಕೆ ಭೇಟಿ ಕೊಡ್ತಾನೆ, ಆ ಘಟನೆ. ತ ಅಂದ್ರೆ ಏನು? ತಕ್ಕೋಳಂ ಕದನ, ಚೋಳರಿಗೆ ರಾಷ್ಟ್ರಕೂಟರಿಗೆ ನಡೆದಂತಹ ಕದನ. ಇಲ್ಲಿ ಸುಲೇಮಾನನ ಭೇಟಿ ಅನ್ನುವಾಗ ನಮಗೆ ಅಮೋಘ ವರ್ಷನ ಆಡಳಿತ, ರಾಷ್ಟ್ರಕೂಟ ಸಾಮ್ರಾಜ್ಯದ ಸ್ಥಾಪನೆ, ಎಲ್ಲೋರಾದಲ್ಲಿ ಕೈಲಾಸನಾಥ ದೇವಾಲಯ ನಿರ್ಮಾಣ, ಅವೆಲ್ಲವೂ ನಮಗೆ ಆ ಸುಲೇಮಾನನ ಭೇಟಿ ಎಂಬ ಘಟನೆಯ ಸುತ್ತ ನಾವು ತಿಳ್ಕೋಬೇಕು. ತಕ್ಕೋಳಂ ಕದನ ರಾಷ್ಟ್ರಕೂಟರಿಗೂ ಚೋಳರಿಗೂ ನಡೆದಿದ್ದು ಒಂಬೈನೂರ ನಲವತ್ತೊಂಬತ್ತು ಆ ಘಟನೆ. ಆಮೇಲೆ ವಿ ವಿ ಅಂತಂದ್ರೆ ವಿಕ್ರಮ ಶಕೆ, ಸಾವಿರದ ಎಪ್ಪತ್ತಾರರಲ್ಲಿ ಆರನೇ ವಿಕ್ರಮಾದಿತ್ಯ ಆರಂಭಿಸಿದಂತಹ ವಿಕ್ರಮ ಶಕೆ, ಅದನ್ನು ನಾವು ವಿದಲ್ಲಿ ನೋಡ್ತೀವಿ. ಬ ಅಂದ್ರೆ ಬಸವೇಶ್ವರರ ಜನನ. ಬಸವೇಶ್ವರರು ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳವಳಿಯಲ್ಲಿ ದೊಡ್ಡ ಹೆಸರು. ಬಸವೇಶ್ವರರು ಸಾವಿರದ ಒಂದೂರ ಮೂವತ್ತೆರಡರಲ್ಲಿ ಜನಿಸ್ತಾರೆ. ಆಮೇಲೆ ತ ತರೈನ್ ಕದನ, ಒಂದನೇ ತರೈನ್, ಎರಡನೇ ತಯಾರು ತರೈನ್ ಕದನ ಒಂದ್ ಸಾವಿರದ ಒಂದೂರ ತೊಂಬತ್ತೊಂದು, ಒಂದ್ ಸಾವಿರದ ಒಂದೂರ ತೊಂಬತ್ತ ಎರಡು. ಪಾತಾಹಶಿ, ಪಾ ಅಂದ್ರೆ ಪಾಣಿಪತ್, ಎರಡು ಪಾಣಿಪತ್, ಮೊದಲನೇ ಪಾಣಿಪತ್, ಎರಡನೇ ಪಾಣಿಪತ್, ಹದಿನೈದು ನೂರ ಇಪ್ಪತ್ತಾರು ಮೊದಲನೇ ಪಾಣಿಪತ್, ಹದಿನೈದು ನೂರ ಐವತ್ತಾರು ಎರಡನೇ ಪಾಣಿಪತ್. ತಾ ಅಂದ್ರೆ ತಾಳಿಕೋಟೆ, ಹದಿನೈದು ನೂರ ಐವತ್ತಾರರಲ್ಲಿ ಕೊನೆಯ ಎರಡು ಸಂಖ್ಯೆಗಳನ್ನು ಅದಲು ಬದಲು ಮಾಡಲಾಯಿತು, ಹದಿನೈದು ನೂರ ಅರವತ್ತ ಐದು ತಾಳಿಕೋಟೆ. ಆಮೇಲೆ ಹಳದಿ ಘಾಟ್, ಅಕ್ಬರ್ ಮತ್ತೆ ರಾಣಾ ಪ್ರತಾಪ್ ಸಿಂಗ್ ನಡುವೆ ನಡೆದದ್ದು. ಕೊನೆಯಲ್ಲಿ ಶ್ರೀ ಶಿವಾಜಿಯ ಕಿರೀಟ ಧಾರಣೆ. ಅಲ್ಲಿ ಸುತ ವಿಬತ ಪಾತಾಹಶಿ ಎಂಬ ಎರಡನೇ ಸಾಲಲ್ಲಿ ನಾವು ಮತ್ತೆ ಎಂಟು ಘಟನೆ ನೋಡಿದೀವಿ. ಮೊದಲು ಏಳು ಘಟನೆ ನೋಡಿದ್ವಿ. ಆ ಏಳರಲ್ಲಿ ಮೊದಲನೇದು ಒಂದು ಬರ್ತದೆ, ಯಾವುದೋ ಒಂದು ಬರುತ್ತೆ. ಈ ಎರಡನೇ ಸಾಲಲ್ಲಿ ಯಾವುದಾದ್ರೂ ಒಂದು ಖಂಡಿತ ಬಂದೇ ಬರುತ್ತದೆ. ಸುತ ವಿಬತ ಪಾತಾಹಶಿ ನಮ್ಗೆ ಇನ್ನೊಂದು ಮಾರ್ಕ್ಸನ್ನ ತಂದ್ಕೊಟ್ಟೆ ಕೊಡುತ್ತೆ. ನೆಕ್ಸ್ಟ್ ಏನು ಅಂತ ನೋಡಿದ್ರೆ ಪ್ಲಾಬ ಉಪ್ರಚಿ ಬಂಜ.
ಏನಿದು ಪ್ಲಾಬ ಉಪ್ರ ವಿಭಂಜ ಚಿಬಂಜ? ಇದರಲ್ಲಿ ನಾವು ಮತ್ತೆ ಘಟನೆಗಳನ್ನು ನೋಡ್ತೀವಿ. ಪ್ಲಾಸಿ ಕದನ ಸಾವಿರದ ಏಳ್ನೂರ ಐವತ್ತೇಳು, ಆಮೇಲೆ ಬಕ್ಸಾರ್ ಸಾವಿರದ ಏಳ್ನೂರ ಅರವತ್ನಾಲ್ಕು, ವುಡ್ ವರದಿ ಸಾವಿರದ ಎಂಟುನೂರ ಐವತ್ನಾಲ್ಕು, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಹದಿನೆಂಟುನೂರ ಐವತ್ತೇಳು. ಅಲ್ಲಿಗೆ ಪ್ಲಾಬ ಉಪ್ರ ಅನ್ನುವಲ್ಲಿ ಪ್ಲಾಸಿ, ಬಕ್ಸಾರ್, ವುಡ್, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಚಿಬಂಜ. ಚಿಬಂಜ ಅನ್ನುವಲ್ಲಿ ಚಿಕಾಗೋ ಅಥವಾ ಶಿಕಾಗೋ ಧರ್ಮ ಸಮ್ಮೇಳನ, ವಿವೇಕಾನಂದರು ಭಾಗವಹಿಸಿದ್ದು ಹದಿನೆಂಟುನೂರ ತೊಂಬತ್ತ ಮೂರು. ಆಮೇಲೆ ಬಂಗಾಳದ ವಿಭಜನೆ ಹತ್ತೊಂಬತ್ತು ನೂರ ಐದು ಲಾರ್ಡ್ ಕರ್ಜನ್ನಿಂದ, ಕೊನೆಯಲ್ಲಿ ಹತ್ತೊಂಬತ್ತು ನೂರ ಹತ್ತೊಂಬತ್ತು ಜಲಿಯನ್ ವಾಲಾಬಾಗ್ ದುರಂತ. ಹೀಗೆ ಪ್ಲಾಬ ಉಪ್ರ ಚಿಬಂಜ ಅನ್ನುವಲ್ಲಿ ಇನ್ನೊಂದು ಘಟನೆ. ಅಲ್ಲಿಗೆ ನಾಲ್ಕು ಲೈನು, ನಾಲ್ಕು ಘಟನೆ, ನಾಲ್ಕು ಮಾರ್ಕ್ಸು. ಕೊನೆಯ ಸಾಲಿಗೆ ಬರೋಣ. ಕೊನೆಯ ಸಾಲೇನು? ನಮ್ಮ ಹಾಡಿನ ಕೊನೆಯ ಸಾಲು ಅಚ್ಚೌ ಬೆಸೈ ಲಾಕಾ ಚಕ ಲಾಕಾ ಚಕ. ಏನಿದು ಆ ಅಂತಂದ್ರೆ ಅಸಹಕಾರ ಚಳವಳಿ ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಇಪ್ಪತ್ತ ಎರಡು, ಚೌ ಚೌರಿ ಚೌರಾ ದುರಂತ ಸಾವಿರದ ಒಂಬೈನೂರ ಇಪ್ಪತ್ತ ಎರಡು, ಬೆಳಗಾವಿ ಕಾಂಗ್ರೆಸ್ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಗಾಂಧೀಜಿಯವರು ಅಧ್ಯಕ್ಷರಾಗಿದ್ದ ಸಮ್ಮೇಳನ, ಕರ್ನಾಟಕದಲ್ಲಿ ನಡೆದಂತಹ ಏಕೈಕ ಸ್ವಾತಂತ್ರ್ಯ ಪೂರ್ವದಲ್ಲಿ ನಡೆದ ಏಕೈಕ ಸಮ್ಮೇಳನ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು, ನೂರು ವರ್ಷಗಳ ಹಿಂದೆ. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಬೆಳಗಾವಿ ಕಾಂಗ್ರೆಸ್ ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕು, ಸೈ ಸೈಮನ್ ಕಮಿಷನ್ ಸೈಮನ್ ಆಯೋಗ ಸಾವಿರದ ಒಂಬೈನೂರ ಇಪ್ಪತ್ತೇಳು, ಲಾಕಾಚಕ ಲಾಹೋರ್ ಕಾಂಗ್ರೆಸ್ ಪೂರ್ಣ ಸ್ವರಾಜ್ಯವನ್ನು ಘೋಷಣೆ ಮಾಡಿದಂಥ ಅಧಿವೇಶನ ಲಾಹೋರ್ ಕಾಂಗ್ರೆಸ್ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು, ಕಾನೂನು ಭಂಗ ಕಾಯ್ದೆ ಚಳುವಳಿ ಅಥವಾ ಉಪ್ಪಿನ ಸತ್ಯಾಗ್ರಹ ಸಾವಿರದ ಒಂಬೈನೂರ ಮೂವತ್ತರಿಂದ ಮೂವತ್ತ ಎರಡು, ಅಲ್ಲಿ ಗಾಂಧಿ ಇರ್ವಿನ್ ಒಪ್ಪಂದ, ದುಂಡು ಮೇಜಿನ ಸಮ್ಮೇಳನ ಇವೆಲ್ಲ ಬರುತ್ತದೆ. ಆಮೇಲೆ ಚಲೆ ಜಾವ್ ಭಾರತ ಬಿಟ್ಟು ತೊಲಗಿ ಕ್ವಿಟ್ ಇಂಡಿಯಾ ಚಳುವಳಿ ಸಾವಿರದ ಒಂಬೈನೂರ ನಲವತ್ತೆರಡು ಹಾಗೂ ಕೊನೆಯದಾಗಿ ಕರ್ನಾಟಕದ ಏಕೀಕರಣ ಸಾವಿರದ ಒಂಬೈನೂರ ಐವತ್ತಾರು. ಜೊತೆಯಲ್ಲಿ ಕರ್ನಾಟಕದ ನಾಮಕರಣ ಕೇಳಿದರೆ ಅದು ಸಾವಿರದ ಒಂಬೈನೂರ ಎಪ್ಪತ್ತ ಮೂರು. ಕರ್ನಾಟಕದ ಏಕೀಕರಣ, ಕರ್ನಾಟಕದ ನಾಮಕರಣ. ಅಲ್ಲಿಗೆ ನಾವು ಗಮನಿಸ್ತಾ ಬಂದಿದ್ದೀವಿ. ಈ ಹಾಡಲ್ಲಿ ನಾವು ಅತ್ಯಂತ ಉತ್ತಮವಾದ ಎಲ್ಲ ಅಂಶಗಳನ್ನು ನೋಡ್ತಾ ಬಂದಿದ್ದೀವಿ. ನಾಲ್ಕು ಸಾಲಲ್ಲಿ ನಾಲ್ಕು ಮಾರ್ಕ್ಸನ್ನು ಗಳಿಸ್ಕೊಳ್ಳೋ ಪ್ರಯತ್ನ ಚೆನ್ನಾಗಿದೆ ಅಲ್ವಾ? ಹಾಡನ್ನು ಚೆನ್ನಾಗಿ ಕಲೀರಿ. ಆ ಹಾಡಿನ ಘಟನೆಗಳ ನಡುವೆ ಏನೇನು ಬರ್ತದೋ ಅವೆಲ್ಲವನ್ನ ಇನ್ನೊಂದ್ಸಲ ಚೆನ್ನಾಗಿ ನೋಡ್ಕೊಂಡ್ಬಿಟ್ರೆ ಆ ಮಬು ಕಗುಪಾನ ಸುತವಿಬತ ಪಾತಾಹಶೀ ಪ್ಲಾಬ ಉಪ್ರಚಿ ಬಂಜ ಅಚೌ ಬೆಸೈ ಲಾಕಾಚಕ ಲಾಕಾಚಕ ಲಾಕಾಚಕ. Thank you.